ಜೀವ ರಕ್ಷಣೆಗೆ ಹೆಲ್ಮೆಟ್ ಅನಿವಾರ್ಯ: ಸೀಕಲ್ ರಾಮಚಂದ್ರೇಗೌಡ. ಜೀವ ಮಾನವನ ಅತ್ಯಮೂಲ್ಯ ಸಂಪತ್ತು. ತಂದೆ ತಾಯಿ ಹಾಗೂ ಕುಟುಂಬದ ಭರವಸೆಯೊಂದಿಗೆ ಬದುಕ್ತಿರುವ ಪ್ರತಿಯೊಬ್ಬರೂ ತಮ್ಮ ಜೀವದ ರಕ್ಷಣೆಗೆ ಜವಾಬ್ದಾರರಾಗಬೇಕು. ಈ ಕಾರಣದಿಂದಲೇ ಸರ್ಕಾರ ಹೆಲ್ಮೆಟ್ ಧರಿಸುವುದನ್ನು ಕಡ್ಡಾಯಗೊಳಿಸಿದೆ ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಹೇಳಿದರು. ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧ ಕಚೇರಿ ಆವರಣದಲ್ಲಿ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರ 101ನೇ ಜಯಂತಿಯ ಅಂಗವಾಗಿ ಆರ್ಸಿಜಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಹೆಲ್ಮೆಟ್ ಹಾಗೂ ಕ್ಯಾಲೆಂಡರ್ ವಿತರಣಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಅಟಲ್ ಬಿಹಾರಿ ವಾಜಪೇಯಿಯವರು ದೇಶಕ್ಕೆ ನೀಡಿದ ಸೇವೆ ಅವಿಸ್ಮರಣೀಯ. ಅವರ ವಿಚಾರಧಾರೆ ಹಾಗೂ ಆದರ್ಶಗಳು ಇಂದಿನ ಯುವ ಜನತೆಗೆ ಮಾರ್ಗದರ್ಶಿಯಾಗಿವೆ. ಅಂತಹ ಮಹಾನ್ ನಾಯಕನ ಜನ್ಮದಿನವನ್ನು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಆಚರಿಸುವುದು ಅರ್ಥಪೂರ್ಣವಾಗಿದೆ ಎಂದರು. ರಾಜ್ಯದಲ್ಲಿ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಭ್ರಷ್ಟಾಚಾರ ವ್ಯಾಪಕವಾಗಿದೆ. ಆಡಳಿತ ವ್ಯವಸ್ಥೆ ಜನಸಾಮಾನ್ಯರ ನಂಬಿಕೆಯನ್ನು ಕಳೆದುಕೊಂಡಿದೆ. ಆದರೆ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕಳೆದ 3 ಅವಧಿಗಳಲ್ಲಿ ಸ್ವಚ್ಛ, ಪಾರದರ್ಶಕ ಹಾಗೂ ಅಭಿವೃದ್ಧಿ ಆಧಾರಿತ ಆಡಳಿತ ನಡೆದಿದೆ. ಮುಂದಿನ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಜನರು ಸೂಕ್ತ ನಿರ್ಧಾರ ಕೈಗೊಳ್ಳಬೇಕು ಅಂತ ಕರೆ ನೀಡಿದರು. ಮಾಜಿ ಸಂಸದ ಮುನಿಸ್ವಾಮಿಯವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಫಲ್ಯಗಳ ಬಗ್ಗೆ ತೀವ್ರ ಟೀಕೆ ವ್ಯಕ್ತಪಡಿಸಿದರು. ಶಿಡ್ಲಘಟ್ಟ ನಗರದ ಪ್ರಮುಖ ಬೀದಿಗಳಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರ ಜೊತೆ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಅವರು ಹೆಲ್ಮೆಟ್ ಅನ್ನು ಧರಿಸಿ ಹೆಲ್ಮೆಟ್ ಜಾಗೃತಿ ಮೂಡಿಸಿದರು. ಹೆಲ್ಮೆಟ್ ತೆಗೆದುಕೊಂಡು ಹೋಗ್ತಿರುವ ಸಂದರ್ಭದಲ್ಲಿ ದೇವರಮಳ್ಳೂರಿನ ಲಕ್ಷ್ಮೀನಾರಾಯಣ ಎಂಬ ಆತನಿಗೆ ಬೈಕ್ನಲ್ಲಿ ಅಪಘಾತವಾಗಿದ್ದು, ಹೆಲ್ಮೆಟ್ ಇದ್ದ ಕಾರಣಕ್ಕೆ ಯಾವುದೇ ರೀತಿ ಪ್ರಾಣಾಪಾಯವಾಗಿಲ್ಲ ಅಂತ ಸ್ಥಳೀಯರು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಆರ್ಸಿಜಿ ಫೌಂಡೇಶನ್ ವತಿಯಿಂದ 1000ಕ್ಕೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರಿಗೆ ಹೆಲ್ಮೆಟ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿ ಕಲಾನಂದಗೌಡ, ಮಾಜಿ ಶಾಸಕ ಎಂ ರಾಜಣ್ಣ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡ ವೇಣುಗೋಪಾಲ್, ಕಂಬದಹಳ್ಳಿ ಸುರೇಂದ್ರಗೌಡ, ವೈದ್ಯರಾದ ಡಾಕ್ಟರ್ ಸತ್ಯನಾರಾಯಣರಾವ್, ರೂಪಸಿ ರಮೇಶ್, ವೆಂಕಟೇಶ್ ಸೇರಿದಂತೆ ಅನೇಕ ಮುಖಂಡರು ಹಾಗೂ ನೂರಾರು ಕಾರ್ಯಕರ್ತರು ಭಾಗವಹಿಸಿದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಕ್ರೀಡಾಪಟುಗಳೇ ಬತ್ತು ಹೋಗ್ತಾ ಇದೆ.
ಅದೊಂದು ಜಾಗ ತಗೊಂಬ ಆ ಕಡೆ ಹೋಗಂಗೆ ಏನು.
ತಗೊಂಡು.
ಗ್ಲಾಸ್ ಕ್ಲೋಸ್ ಮಾಡ್ಬೇಕಲ್ಲ, ಗ್ಲಾಸ್ ಕ್ಲೋಸ್ ಮಾಡ್ಬೇಕಲ್ಲ, ವಾಚ್ ಬೇಕು ಕಾಣಿಸ್ಬೇಕಲ್ಲ.
ತುಂಬಾ ಖುಷಿ ಆಗುತ್ತೆ. ನಮ್ ಸರ್ ಒಂದು ಒಳ್ಳೆ ಕೆಲಸ ಮಾಡ್ತಿದಾರಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ. ಉಪಯೋಗ ಆಗುತ್ತೆ.
ಹಳೇದು ಹಳೇದು ಬಂದ್ಬಿಟ್ರಾ?
ಯಾರು ಕೊಟ್ಟಿದ್ದು ಹೆಲ್ಮೆಟಾ?
ರಾಮಚಂದ್ರಗೌಡ.
ನನ್ನ ಹೆಸರು ಜೈನ್ ಗ್ರಾಮ ನಾರಾಯಣ ಸ್ವಾಮಿ ಅಂತ. ಈ ದಿವಸ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂತಹ ಸೀಕಲ್ ರಾಮಚಂದ್ರ ಅಣ್ಣವರು ಈ ದಿವಸ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಉಚಿತವಾಗಿ ಹೆಲ್ಮೆಟ್ ವಿತರಣೆ ಮಾಡ್ತಾ ಇದ್ದಾರೆ. ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸಿ ಅನ್ನೋ ಒಂದು ಪ್ರಯುಕ್ತ ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಉಚಿತವಾಗಿ ಇವತ್ತು ಯಾರೂ ಸಹ ಹೆಲ್ಮೆಟ್ ವಿತರಣೆ ಮಾಡಿರಲಿಲ್ಲ. ಆದ್ರೆ ಇವತ್ತು ರಾಮಚಂದ್ರ ಅಣ್ಣವರು ಉಚಿತವಾಗಿ ಹೆಲ್ಮೆಟ್ ವಿತರಣೆ ಮಾಡಿದ್ದಾರೆ. ಈ ಒಂದು ಹೆಲ್ಮೆಟ್ ಧರಿಸಿ ನಾವು ವಾಹನ ಚಲಾವಣೆ ಮಾಡೋದ್ರಿಂದ ಕಾನೂನು ಕ್ರಮಗಳು ಏನಿದೆ ಅದನ್ನ ನಾವು ಸಹ ಪಾಲನೆ ಮಾಡಬೇಕು. ಇವತ್ತು ರಾಮಚಂದ್ರ ಅಣ್ಣವ್ರು ಕೊಟ್ಟಿರ್ತಕ್ಕಂಥ ಈ ಹೆಲ್ಮೆಟ್ ಕಾರ್ಯ ಇದು ಶ್ಲಾಘನೀಯವಾಗಿದೆ. ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿ ಅವರು ಮಾಡೋದಕ್ಕೆ ಆ ಭಗವಂತ ಅವ್ರಿಗೆ ಶಕ್ತಿ.
ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು 178 ಕಿಲೋಮೀಟರ್ ರಸ್ತೆ ಮಾಡಿಸಿದ್ದೀರಿ ನಾವು. ಹಳ್ಳಿಗಳು ಸ್ವಲ್ಪ ಕಲ್ಸಂತದ್ದು, ಊರುಗಳಲ್ಲಿ ಕಾಂಕ್ರೀಟ್ ರಸ್ತೆಗಳು, ಇವನ್ನೆಲ್ಲ ನಾವು ಸರ್ವ ಶಿಕ್ಷಣ ಅಭಿಯಾನ ಹಿಂದೆ ಒಂದು ಇದಿತ್ತು, ಪೆನ್ಸಿಲ್ ಒಂದು ಇದು ಬರ್ದ್ಬಿಟ್ಟು ಅದ್ ಕಡೆ ಈ ಕಡೆ ಮಕ್ಕಳು ಕುತ್ಕೊಂಡಿರೋ ತರ ಸರ್ವ ಶಿಕ್ಷಣ ಅಭಿಯಾನ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿದ್ರು. ಅದನ್ನು ಸನ್ಮಾನ್ಯ ವಾಜಪೇಯಿರವರು ಎಲ್ಲ ಮಕ್ಕಳನ್ನು ಬರ್ಲಿ, ಮಕ್ಕಳು ಬಂದು ವಿದ್ಯಾಭ್ಯಾಸ ಕಲೀಲಿ, ಮಧ್ಯಾಹ್ನದ ಊಟನೂ ಕೊಡ್ಬೇಕು ಮಕ್ಕಳಿಗೆ ಅನ್ನೋ ಲೆಕ್ಕಾಚಾರದಲ್ಲಿ ಅದನ್ನು ಕೊಟ್ಟಂತದ್ದು ಸನ್ಮಾನ್ಯ ವಾಜಪೇಯಿ ಸಾಹೇಬರು. ಅವ್ರನ್ನ ಈ ಭೂಮಿ ಇರೋವರೆಗೂ, ಈ ಮನುಷ್ಯ ಇರೋವರೆಗೂ ನೆನ್ಸ್ಕೊಂತಾನೆ ಇರ್ತೀವಿ.
ವಾಟ್ಸಪ್ ಓಪನ್ ಮಾಡ.
ಅದೇ ರೀತಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಭ್ರಷ್ಟಾಚಾರ, ಇನ್ನೊಂದು ಮತ್ತೊಂದು ರೌಡಿಸಮ್, ಇನ್ನೊಂದು ಮತ್ತೊಂದು ನಡೀತಾ ಇದೆ ಅನ್ನೋದಕ್ಕೆ ನಿನ್ನೆ ನೀವು ನೋಡಿದಿರಿ.
ರೆಕಾರ್ಡಿಂಗ್ ಆನ್ ಮಾಡಿಬಿಟ್ಬಿಡಿ. ಯಾವುದೊಂದು ತೆಗಿ. ನೆಟ್ ಆನ್ ಮಾಡ.
ನಾನು ಬೆಳಗ್ಗೆಯಿಂದ ಅನೇಕ ಮಾಧ್ಯಮಗಳಲ್ಲಿ ನೋಡಿದೆ. ಇಲ್ಲಿ ಸುಮಾರು ಜನ ಗೊತ್ತಿಲ್ಲ, ಮಾಧ್ಯಮದವ್ರಿಗೆ ಗೊತ್ತಿರ್ತದೆ ಅದೆಲ್ಲ. ನೀವೆಲ್ಲ ಫಸ್ಟ್ ಅದ್ರಲ್ಲೆಲ್ಲ ನೀವು ಕಾಣು ಹುಡುಕ್ತಾ ಇರ್ತೀರಿ, ಯಾವ್ದಾದ್ರು ಸಿಕ್ಕಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಹಾಕೊಂಡು ಲಬಕ್ಕಂತ ಕ್ಯಾಚ್ ಹಾಕೊಂಡು ನಂಗೆ ಬಿಟ್ಬಿಡ್ತೀರಿ. ಫೋನ್ ಮಾಡಿರ್ತಾರೆ, ಯಾಕಪ್ಪ ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನಂದು ಹಾಕಿದೆ, ಯಾಕೆ ನಿಮ್ ಇದ್ರಲ್ಲಿ ಹಿಂಗ್ ಹಾಕ್ದೆ, ನಿಮ್ ಚಾನಲ್ ಅಲ್ಲಿ ಹಿಂಗ್ ಬಂದಿದೆ, ಅದು ಇದು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತೀರಿ. ಯಾರ್ಯಾರು ಅದನ್ನ ಕೇಳಿಸ್ಕೊಂಡಿದ್ರಿ ಕೈ ಎತ್ತಿ ನೋಡೋಣ.
ಯಾವ ವಿಚಾರ? ವಿಚಾರ ಸರ್?
ಇಲ್ಲಿ ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಪುರಸಭೆ ಆಯುಕ್ತರು, ನಗರಸಭೆ ಆಯುಕ್ತರು ಅವ್ರದ್ದು ಯಾವ್ದೋ ಬ್ಯಾನರ್, ಅವ್ರು ಯಾರೋ ಸಿಗರೇಟ್ ಕುಡ್ಕೊಂಡು ಇದ್ರಲ್ಲ, ಶೋ ಕೊಡ್ತಾ ಇದ್ರಲ್ಲ, ಅಲ್ಲೆಲ್ಲ ಹಾಕೋರಲ್ಲ ಯಾವ್ದೋ ಪಿಕ್ಚರ್ದು, ಏನೋ ಕಲ್ಟ್ ಅಂತೆ, ಕಲ್ಟ್ ಕಲ್ಟ್. ಆ ಕಲ್ಟ್ ಬ್ಯಾನರ್ ಬಿಚ್ಚಾಕಿದ್ದಕ್ಕೆ ಇವ್ರು ಕೆಟ್ಟ ಕೆಟ್ಟದಾಗಿ ಬೈದವ್ರೆ. ಅದು ನನ್ನ ಬಾಯಿನಲ್ಲಿ ಹೇಳಲ್ಲ, ನೀವು ಒಂದ್ ಸ್ವಲ್ಪ ಕೇಳಿಸ್ಕೊಂಡ್ರಿ. ಜಮೀರ್ ಅಹಮದ್ ಮಗನು ಸಿಗರೇಟ್ ಕುಡಿತಾ ಇರೋದು, ಮತ್ತೆ ಏನೇನೋ ಅವೆಲ್ಲ ಅವೇ, ಅವನ್ನೆಲ್ಲ ಹೇಳಕ್ಕಾಗಲ್ಲ, ನನ್ನ ಬಾಯಿನೆಲ್ಲ ಬರಲ್ಲ. ನೀವು ಇಲ್ಲಿ ಕೇಳಿಸ್ತೀನಿ, ಕೇಳಿಸ್ಕೊಂಬಿಡ್ರಿ ಒಂದ್ ನಿಮಿಷ.
ಬ್ಯಾನರು ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ. ಅದೇನೋ ಗಾಡಿಗಳು ಕೂತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅವ್ರು.
ಕೇಳಿಸ್ತಾ ಇದೆಯಾ ಎಲ್ಲರಿಗೂ?
ಮನೀಶ್.
ಸೈಲೆಂಟ್.
ಸರ್, ಒಂದ್ ನಿಮಿಷ. ಬ್ಯಾನರ್ ಬಿಚ್ಬಿಟ್ಟು ಅದು ಆಫೀಸಲ್ಲಿ ಇದೆ ಸರ್. ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ ಅಂತೆ. ಸರ್, ಒಂದ್ ನಿಮಿಷ ಕೇಳಿ. ಅದು ಆಕ್ಸಿಡೆಂಟ್ ಆಗಿದೆ ಸರ್, ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ. ಬ್ಯಾನರ್ ಕಿತ್ತಿಲ್ಲ ಸರ್, ತೆಗ್ದ್ಬಿಟ್ಟು ಅದು ಆಫೀಸಲ್ಲಿ ಇಟ್ಟಿದ್ದಾರೆ. ನಾನು ಬೆಳಗ್ಗೆನೆ ಇನ್ಫಾರ್ಮ್ ಮಾಡಿದ್ದೀನಲ್ಲ ಸರ್. ನೀವು
ಇನ್ನು ಐತೆ ನೋಡಿ ಸರ್.
ಇಡೀ ಕರ್ನಾಟಕದ ರಾಜ್ಯದಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಯಾವ ರೀತಿ ತೊಗ್ಲಕ್ ದರ್ಬಾರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ನೋಡಿದ್ದೀರಿ. ಅದಕ್ಕೋಸ್ಕರ ಇಂಥವ್ರ ಮೇಲೆ ಸುಮೋಟ ಕೇಸ್ ಬುಕ್ ಮಾಡಬೇಕು. ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡಕ್ ಹೋದಾಗ ಅವ್ರು ಕಡ್ಡಿ ಮಾಡಿಸಿದ್ರು ಅಂತ ಹೇಳಿ ಕೇಸ್ FIR ಆಗ್ಬೇಕು. ಮತ್ತೆ ಬಹಿರಂಗವಾಗಿ ರಾಜೇಗೌಡರು ಆ ನಗರಸಭೆ ಆಯುಕ್ತರು ಏನ್ ಹೆಣ್ಮಕ್ಳಿದ್ದಾಳೆ, ಏ ಆ ಹೂ ಅಂತ ಹೇಳ್ಬಿಟ್ಟು ಏನೇನೋ ಬೈತಾರೆ, ನಿಮ್ಮ ಹೆಣ್ಮಕ್ಳು ಕೇಳಿಸ್ಕೊಂಡಿದ್ದೀರಿ. ಅವ್ರನ್ನ ಕ್ಷಮೆ ಯಾಚನೆ ಮಾಡ್ಬೇಕು. ಅದಕ್ಕೋಸ್ಕರ ನಾವಿವತ್ತು ಬೈಕ್ ರ್ಯಾಲಿ ಹೋಗೋದ್ರ ಮುಖಾಂತರ ಒಂದು ಕಂಪ್ಲೇಂಟ್ ಅನ್ನು ರೆಡಿ ಮಾಡಿದ್ದೀರಿ. ಆ ನಿಮ್ಮ ಪಕ್ಷದ ಮುಂದಿನ MLA candidate ಅವರು ಈ ರೀತಿ ನಿಮ್ಮದೇ ಸರ್ಕಾರದ ಅವಧಿಯಲ್ಲಿ ನಮ್ಮ JDS ಪಕ್ಷದ ಶಾಸಕರು, ನಮ್ಮ NDA ಮಿತ್ರಕೂಟದ ಶಾಸಕರಾದಂತ ರವಿ ಅಣ್ಣವ್ರನ್ನು ಕೆಟ್ಟ ಕೆಟ್ಟದಾಗಿ ಬೈದಿರೋದನ್ನು ನೀವೆಲ್ಲರೂ ಕೇಳಿಸ್ಕೊಂಡಿದ್ದೀರಿ. ಅದಕ್ಕೋಸ್ಕರ ಇವರು ಇವತ್ತೇ ಈ ರೀತಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದ್ರೆ, ಅಧಿಕಾರ ಕೊಟ್ರೆ ಇವ್ರ ಕೈಯಲ್ಲಿ ಇನ್ನೇನ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಯೋಚನೆ ಮಾಡ್ಬೇಕು ಬಂಧುಗಳೇ. ನಾನ್ ನಿಮ್ಗೆ ಹೇಳೋದಿಷ್ಟೇ, ಒಂದ್ ಹೆಣ್ಮಗಳ ಅಧಿಕಾರಿ ಇದ್ದಾಗಂತ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡ್ಬೇಕು, ಅವ್ರ ಹತ್ರ ಯಾವ ರೀತಿ ಪದಗಳನ್ನ ಬಳಸಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕಾಮನ್ ಸೆನ್ಸ್ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರೆ, ಒಂದು ಶಾಸಕರು ಶಿಡ್ಲಘಟ್ಟದಲ್ಲಿ ನಾವೆಲ್ಲ ಓಟ್ಗಳು ಹಾಕಿ ಅವ್ರನ್ನ ಗೆಲ್ಸಿದ್ದೀರಿ, ಅವ್ರ ಬಗ್ಗೆ ಯಾವ ರೀತಿಯಲ್ಲಿ ಮಾತಾಡ್ತಾರೆ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ನಾವ್ ಯಾರು ಮನೇಲಿ ಕೂತ್ ಕೈ ಕೊಟ್ಟಾಗಿಲ್ಲ ಕೆಲವರಿಗೆ. ಅದಕ್ಕೋಸ್ಕರ ಶಿಡ್ಲಘಟ್ಟ ರೇಷ್ಮೆ ಗೂಡಲ್ಲಿ ಫೇಮಸ್ ಆಗಿತ್ತು, ಒಳ್ಳೆ ರೈತರಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಫೇಮಸ್ ಆಗಿತ್ತು, ಒಳ್ಳೆ ಹೂ ಬೆಳೀತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಫೇಮಸ್ ಆಗಿತ್ತು. ಇವತ್ತು ಶಿಡ್ಲಘಟ್ಟ ಯಾವ ತರ ಫೇಮಸ್ ಆಯ್ತಂದ್ರೆ ಅವಾಚ್ಯ ಶಬ್ದಗಳಿಂದ ಬೈದು ಇವನು ಈ ಶಿಡ್ಲಘಟ್ಟದಲ್ಲಿ ಹಿಂಗ್ ಬೈಯೋರು ಅವರ ಅನ್ನೋ ಲೆಕ್ಕಾಚಾರದಲ್ಲಿ ಫೇಮಸ್ ಆಗಿದೆ. ಅದಕ್ಕೋಸ್ಕರ ಧಿಕ್ಕಾರವಿರಲಿ ಶಿಡ್ಲಘಟ್ಟ ತಾಲೂಕು ಜನತೆ ಪರವಾಗಿ. ಯಾರೇ ಬೆಂಗಳೂರಿಂದ ಆಗ್ಲಿ, ಇಲ್ಲಿಂದ ಆಗ್ಲಿ, ಎಲ್ಲಿಂದ ಆಗ್ಲಿ, ದೇಶದಿಂದ ಎಲ್ಲಾರು ಬರ್ಲಿ, ಇಲ್ಲಿ ಪರವಾಗಿಲ್ಲ. ನಮ್ಮ ತಾಲೂಕಿನ ಗೌರವ ಘನತೆಗೆ ಧಕ್ಕೆ ಬರ್ದೇ ಇರ್ತಕ್ಕಂಥ ರೀತಿಯಲ್ಲಿ ನಡ್ಕೊಬೇಕು. ಏನೇಳಿ ಅದಕ್ಕೋಸ್ಕರ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡು, ಇಷ್ಟು ಮಾತ್ರ ಯಾರಾದ್ರೂ JDS ಅವರಾಗ್ಲಿ ಬಿಜೆಪಿ ಅವರಾಗ್ಲಿ ಒಂದೇ ಒಂದು ಕಾಮೆಂಟ್ ಏನಾದ್ರೂ ಹಾಕಿದ್ರೆ ಇಮಿಡಿಯೇಟ್ ಆಗಿ ಸರ್ಕಲ್ ಇನ್ಸ್ಪೆಕ್ಟರ್ ಕಳಿಸ್ತಾ ಇದ್ರು, SP ಅವ್ನ್ ಕಳಿಸ್ತಾ ಇದ್ರು, DYSP ಕಳಿಸ್ತಾ ಇದ್ರು. ಒಂದ್ FIR ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ಮೊಬೈಲ್ ಸೀಸ್ ಮಾಡ್ತಾ ಇದ್ರು. ನಿಮ್ಗೆ ಧೈರ್ಯ ಇದ್ರೆ, ದಮ್ಮಿದ್ರೆ ಅವ್ರ ಮೇಲೆ FIR ಮಾಡ್ಬಿಟ್ಟು ಅವ್ರ ಮೊಬೈಲ್ ಸೀಸ್ ಮಾಡ್ರಿ ನೋಡೋಣ. ಅದು ಬಿಟ್ಬಿಟ್ಟು ನಮ್ಮಲ್ಲಿ ಬಿಜೆಪಿ JDS ಅವ್ರು ಏನಾದ್ರೂ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ರೆ ತಕ್ಷಣ ಬಂದು ಅಮಾಯಕರನ್ನ ನೀವು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರ ಅಂತ ಹೇಳ್ಬಿಟ್ಟು ಹೇಳಿ ಏನೇನಿದೆ ಅಂತ ಹೇಳಿ ನಿಮ್ಮದೇ ಪಾರ್ಟಿಯಲ್ಲಿ ಇರ್ತಕ್ಕಂಥ ಶಾಸಕರು ನಾವು ರಾಜೀನಾಮೆ ಕೊಡ್ತೀರಿ, ಇನ್ನೊಂದು ಮತ್ತೊಂದು ಅದು ಇದು ಏನು ಕೆಲಸ ಆಗ್ತಾ ಇಲ್ಲ, ನಮ್ಮ ತಾಲೂಕುಗಳಲ್ಲಿ ಒಂದೇ ಒಂದು ಕಿಲೋಮೀಟರ್ ರಸ್ತೆ ನಾವು ಟಾರ್ ಹಾಕಾಗಿಲ್ಲ, ಇದು ಯಾವ್ದೋ ನಕಲಿ ಗ್ಯಾರಂಟಿಗಳನ್ನ ಮಾಡಿಸ್ಕೊಂಡು ಅದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಗುಳು ಮಾಡ್ಬಿಟ್ಟು ನಾನು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಂತ ಹೇಳಿ 3 ತಿಂಗಳದು 5,000 ಕೋಟಿ ತಿಂದಾಕಿದ್ದಾರೆ. ಅಲ್ಲಿ DK Shivakumar ಕೇಳ್ತಾರೆ, ನಾವು ಕೊಟ್ಟಿರೋದು ನಿಮ್ಗೆಲ್ಲ ಬಂದಿದ್ಯಾ ಅಂದ್ರೆ ಇಲ್ಲ ಅಂದ್ರೆ ಕೈ ಎತ್ತಾರೆ ಹೆಣ್ಮಕ್ಳು. ಇದ್ದೇ ಹೇಳ್ತಾರೆ, ಕರೆಂಟ್ ಫ್ರೀಯಾಗಿ ಬರ್ತಾ ಇದೆಯಾ ಅಂತಾರೆ, ಏನೇ ಇಲ್ಲ ಅಂತ. ಹಂಗಾಗಿ ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರ ನಿಮ್ಗೆ ಗೊತ್ತು. ಹಿಂದೆ ನಾವು ಒಂದು TC ಹಾಕ್ಸ್ಕೊಬೇಕಾದ್ರೆ 25,000ರಿಂದ 50,000 ಖರ್ಚಾಗೋದು, ಈಗ 2.5 ಲಕ್ಷದಿಂದ 3 ಲಕ್ಷ ಪ್ರತಿ ಹಂತದಲ್ಲೂ ಲಂಚ. ರೈತರಿಗೆ ಹಾಲು ಉತ್ಪಾದಕರಿಗೆ ಸಹಾಯಧನ ಕೊಡ್ತಾ ಇದ್ರು, ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಸನ್ಮಾನ್ಯ ಯಡಿಯೂರಪ್ಪನವರು ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದ 6,000 ಕೊಟ್ರೆ ರಾಜ್ಯದಿಂದ 4,000 ಕೊಡ್ತಾ ಇದ್ರು, ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಜನನ ಮರಣ ಪ್ರಮಾಣ ಪತ್ರದಿಂದ ಹಿಡಿದು ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರ, ಅದಕ್ಕೂ ದುಡ್ಡು ಕೊಡ್ಬೇಕು. ಸ್ಟಾಂಪ್ ಡ್ಯೂಟಿ ರಿಜಿಸ್ಟ್ರೇಷನ್ ಹೋದ್ರೆ ಅದನ್ನು ರೇಟ್ ಜಾಸ್ತಿ ರೈಸ್ ಮಾಡಿದ್ದಾರೆ. ಇವನ್ನೆಲ್ಲ ನೋಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವರು? ನಮ್ಮ ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಗೆ ಶಾಶ್ವತವಾದಂತ ನೀರ್ ಬೇಕು, ಬೇಕೋ ಬೇಡ? ಇವತ್ತು KC valley ಮತ್ತೆ HN valley ಅಂತ ಹೇಳಿ ಬಿಟ್ಬಿಟ್ಟು ಬೆಂಗಳೂರಲ್ಲಿ ತೊಳ್ಕೊಂಡಿರೋ ನೀರು ಇಲ್ಲಿ ಕಳಿಸ್ತಾ ಇದ್ದಾರೆ. ಎಲ್ಲ ವೈರಸ್ಗಳಾಗಿ ಇಲ್ಲಿ ಎಲ್ಲ ಬೆಳೆಗಳೆಲ್ಲ ಟೋಟಲ್ ಆಗಿ ನಾಶ ಆಗ್ತಾ ಇದೆ. ರೇಷ್ಮೆ ಬೆಳೆಗಾರರಿಗೂ ಬೆಂಬಲ ಬೆಲೆ ಇಲ್ಲ, ಹೂ ಬೆಳೆಗಾರರಿಗೂ ಬೆಂಬಲ ಬೆಲೆ ಇಲ್ಲ, ಟೊಮಾಟೊ ಬೆಳೆಗಾರರಿಗೂ ಬೆಂಬಲ ಬೆಲೆ ಇಲ್ಲ. ಇವತ್ತು ಏನು ರೈತರು ಬೆಳೆದಿರ್ತಕ್ಕಂಥ ರಾಗಿ ಇನ್ನೊಂದು ಮತ್ತೊಂದು ಇದನ್ನ ಧಾನ್ಯಗಳನ್ನು ತಗೊಳ್ಳೋದಕ್ಕೂ ಆ ಕೇಂದ್ರಗಳನ್ನ ಇದುವರೆಗೂ ಓಪನ್ ಮಾಡಿಲ್ಲ. ರಾಗಿಗಳು ತಗೊಂಡಿರ್ತಕ್ಕಂಥ ಇವರು ಇನ್ನು ದುಡ್ಡು ಕೊಟ್ಟಿಲ್ಲ ರೈತರಿಗೆ, ಸಾಲ ರೈತರ ಹತ್ರ. ಅರ್ಥ ಆಯ್ತಾ? ಅದಕ್ಕೋಸ್ಕರ ನಿಮ್ಗೆಲ್ಲ ಸ್ವಲ್ಪ ಮೈಂಡಲ್ಲಿ ಫಿಕ್ಸ್ ಆಗ್ಬೇಕು. ಚುನಾವಣೆ ಬಂದಾಗ ಯಾರು ಸ್ವಲ್ಪ ಜಾಸ್ತಿ ಅವ್ರು 500 1,000ನ 1,500 ಕೊಟ್ಟವ್ರಿಗೆ ಯಾರು ಹಾಕ್ತಾರೆ ಅನ್ನೋ ಶುರುವಾಗಿದೆ. ಅದಕ್ಕೋಸ್ಕರ ಇದಕ್ಕೆ ಪರ್ಮನೆಂಟ್ ಆಗಿ ಇಂಡಸ್ಟ್ರಿ ಆಗ್ಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಬರೋಂತ ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ನಗರಸಭಾ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು, ಶಾಸಕರನ್ನ ನಾವು NDA ಮಿತ್ರಕೂಟದ ಅಭ್ಯರ್ಥಿಗಳನ್ನೇ ನಾವು ಗೆಲ್ಸ್ಕೊಬೇಕು. ಅದು ಬಿಟ್ಟು ಅದು ಒಮ್ಮತ ಇಲ್ಲ, ಇದ್ರಲ್ಲಿಲ್ಲ, ಸ್ಥಳೀಯ ಸಂಸ್ಥೆಯಲ್ಲಿಲ್ಲ, ಅದಿಲ್ಲ ಇದಿಲ್ಲ ಅಂತ ಹೋದ್ರೆ ಮತ್ತೆ ಕಂಡ್ರೆ ಅಧಿಕಾರಕ್ಕೆ ಬರ್ತಾರೆ. ಅದಕ್ಕೆ ನಾನು ಪಕ್ಷದ ಹಿರಿಯರಲ್ಲಿ ನಾನು ನಿಮ್ಮೆಲ್ಲರ ಮುಖಾಂತರ ಮನೆ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ನೀವೆಲ್ಲ ಕುತ್ಕೊಂಡು ಸರಿ ಮಾಡ್ಕೊಂಡು ಏನೇನ್ ಮಾಡ್ಬೇಕು, ಯಾವ ರೀತಿ ಒಮ್ಮತವಾಗಿ ಹೋಗ್ಬೇಕು, ಯಾವ ರೀತಿ ನಮ್ಮ NDA ಮಿತ್ರಕೂಟ ನಡ್ಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ತಿಳ್ಕೊಳ್ಳಿ. ನಮ್ಮನ್ನ ಯಾವುದೇ ಕಾರಣಕ್ಕೂ ಕನ್ಫ್ಯೂಸು ನಮ್ಮ.
ಏನು ಅವರನ್ನ ಮುಖ್ಯಮಂತ್ರಿಗಳನ್ನ ಮಾಡಿ ತದನಂತರ ಪ್ರಧಾನಮಂತ್ರಿಗಳನ್ನು ಮಂತ್ರಿ ಮಾಡಿರ್ತಕ್ಕಂಥ ನಮ್ಮ ವಾಜಪೇಯಿ ಅವರ ಕೊಡುಗೆ ಇವತ್ತು ಇಡೀ ದೇಶದಲ್ಲಿ ಕೇಸರಿಮಯ ಆಗಿದೆ, ಶಾಂತಿಮಯ ಆಗಿದೆ. ಮೋದಿಜಿಯವರು ಇವತ್ತು ವಿಶ್ವವಿಖ್ಯಾತಿ ಆಗಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತು ದೇಶ ಸುಭಿಕ್ಷವಾಗಿದೆ. ಅವರ ಜನ್ಮದಿನದ ಅಂಗವಾಗಿ ಇವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ಹೊಸ ವರ್ಷ 2026ನೇ ಇಸ್ವಿಯ ನಮ್ಮೆಲ್ಲ ಕಾರ್ಯಕರ್ತರಿಗೆ ಮನೆ ಮನೆಗೂ ಕೂಡ ಇವತ್ತು ಪಂಚಾಂಗ ಇರ್ತಕ್ಕಂಥ ಆಯಾ ತಿಂಗಳಲ್ಲಿ ಬರ್ತಕ್ಕಂಥ ಹಬ್ಬಗಳ ದೇವರನ್ನು ಸೇರಿಸಿ ಕ್ಯಾಲೆಂಡರ್ನ ಒಂದು ಮಾಡಿಸಿದ್ದೀವಿ. ಅದ್ರ ಜೊತೆಗೆ ಸಾಕಷ್ಟು ಕಾರ್ಯಕರ್ತರು ಇವತ್ತೇನು ಬೈಕಲ್ಲಿ ಓಡಾಡ್ತಾ ಇರ್ತಕ್ಕಂಥದ್ದು ಸರ್ಕಾರದಿಂದ ಕೂಡ ಕಡ್ಡಾಯ ಮಾಡಿದ್ದಾರೆ, ಹೆಲ್ಮೆಟ್ ಹಾಕ್ಲೇಬೇಕು ಅಂತ. ಅದ್ರ ಜೊತೆಗೆ ಸಾಕಷ್ಟು ಯುವಕರು ಇವತ್ತು ಹಳ್ಳಿಗಳಿಂದ ಟೌನ್ಗೆ ಬರ್ತಾರೆ, ಓಡಾಡ್ತಾ ಇರ್ತಾರೆ. ಸಾಕಷ್ಟು ಏನು ಗುಂಡಿಗಳು ಬಿದ್ದಿದೆ, ಸಾಕಷ್ಟು ಆಕ್ಸಿಡೆಂಟ್ಗಳಲ್ಲಿ ಬಿದ್ದು ಪಾಪ ಇವತ್ತು ಪೆಟ್ಟು ತಿಂತಾ ಇದ್ದಾರೆ. ಅವರ ಸೇಫ್ಟಿ ನೋಡ್ಕೋಬೇಕು. ಯಾಕಂತ ಹೇಳಿದ್ರೆ ತಂದೆ ತಾಯಿಗಳು ಮಕ್ಕಳನ್ನ ಬೆಳೆಸಿರ್ತಕ್ಕಂಥ, ಕಷ್ಟಪಟ್ಟಿರ್ತಕ್ಕಂಥ ಮಕ್ಕಳು ಕೈಗೆ ಸಿಕ್ಕಂತ ಹೋಗ್ತಾ ಇರ್ತಕ್ಕಂಥದ್ದು ದುರಂತ ಆಗಿದೆ. ಸೇಫ್ಟಿಗೋಸ್ಕರ ಇವತ್ತು ಹೆಲ್ಮೆಟ್ ಹಾಕೊಳ್ಳೇಬೇಕು. ಹಂಗಾಗಿ ಆ ಅಂಗವಾಗಿ ಇವತ್ತು ಏನು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಕೂಡ ನಮ್ಮ ಕಾರ್ಯಕರ್ತರಿಗೆ ಇವತ್ತು ಎಲ್ಲ ಹೆಲ್ಮೆಟ್ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಇವತ್ತು ಶಿಡ್ಲಘಟ್ಟ ಇಡೀ ರಾಜ್ಯ ನೋಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈಗಾಗಲೇ ಮುಂಚಾಮಣ್ಣವರೆಲ್ಲ ಹೇಳ್ಬಿಟ್ಟವ್ರೆ, ಈಗೆಲ್ಲ ಆತುರವಾಗಿ ಕಾತುರವಾಗಿ ಇವತ್ತು ಎಲ್ಲರೂ ಒಡೋ ಒಂದು ಇದ್ರಲ್ಲಿ ಇದ್ದೀರಾ, ಸಬ್ಜೆಕ್ಟ್ ಹೇಳ್ಬಿಟ್ಟಿದ್ದಾರೆ. ನಾನು ಒಂದೇ ಮಾತಲ್ಲಿ ಮುಗಿಸ್ತೀನಿ. ಈ ಮಾತು ಮುಗಿಸಿದ್ಮೇಲೆ ತಾವೆಲ್ಲ ಫಸ್ಟ್ ಹೆಲ್ಮೆಟ್ ಕಲೆಕ್ಟ್ ಮಾಡ್ಕೊಳ್ಳಿ. ಹೆಲ್ಮೆಟ್ ಹಾಕೊಂಡು ನಾವೆಲ್ಲ ಪೂರ್ತಿ ನಗರದಲ್ಲಿ ಹೋಗ್ಬಿಟ್ಟು ಆ ಹೆಣ್ಮಗಳಿಗೆ ಇವತ್ತು ನಗರಸಭೆ ಏನು ಇರ್ತಕ್ಕಂಥ ಒಂದು ಕಮಿಷನರ್ಗೆ ನಾವು ಒಂದು ಧೈರ್ಯ ತುಂಬಬೇಕು ಇವತ್ತು. ಯಾಕಂದ್ರೆ ಒಬ್ಬ ಹೆಣ್ಮಗಳನ್ನ ಅಷ್ಟೊಂದು ಅವಾಚ್ಯ ಶಬ್ದಗಳನ್ನ ಮಾತಾಡತಕ್ಕಂಥದ್ದು ಖಂಡನೀಯ ಯಾರೇ ಆಗ್ಲಿ. ಹೆಣ್ಮಕ್ಳಿಗೆ ಇವತ್ತು ನಾವು ಧೈರ್ಯ ತುಂಬಿ ಇದಾಗಿರ್ತಕ್ಕಂಥ ಘಟನೆಗೆ ಇವತ್ತು ನಾವು ಕ್ಷಮೆ ಕೇಳಬೇಕಾಗುತ್ತೆ ಶಿಡ್ಲಘಟ್ಟದಿಂದ ಎಲ್ಲರೂ. ಯಾಕಂತ ಹೇಳಿದ್ರೆ ಇಡೀ ರಾಜ್ಯ ಇವತ್ತು ಶಿಡ್ಲಘಟ್ಟೆ ನೋಡ್ತಾ ಇದೆ. ಇದೇ ಮತ್ತೊಂದು ಬಾರಿ ಆಗ್ಬಾರ್ದು, ಆಗಿರ್ತಕ್ಕಂಥ ಇವತ್ತು ಮುಗಿಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಹೋಗಿ ಜೊತೆಲಿ ಹೋಗ್ಬಿಟ್ಟು ಇವತ್ತು ಮಾಡ್ಕೊಂಡ್ ಬರೋಣ. ಕಾಂಗ್ರೆಸ್ ಅಲ್ಲಿ ಏನ್ ಇವತ್ತು ಒಂದು ಮಸೂದೆಯನ್ನು ತರಕೊಟ್ರು, ದ್ವೇಷ ಭಾಷಣ ಮಾಡ್ತಕ್ಕಂಥವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ. ಆದ್ರೆ ಕಾಂಗ್ರೆಸ್ ಅಲ್ಲಿ ಇವತ್ತು ಈ ಭಾಷೆ ಮಾತಾಡ್ತಕ್ಕಂಥವ್ರು ಯಾವ ತರ ಶಿಕ್ಷೆ ಆಗ್ಬೇಕು ಅಂತ ಮಸೂದೆ ತರಬೇಕು. ಇಂಪಾರ್ಟೆಂಟ್ ಇದೆ. ಯಾಕಂತ ಹೇಳಿದ್ರೆ ಈ ಗೂಂಡಾಗಿರಿ ನಡೀತಕ್ಕಂಥದ್ದು ಕಾಂಗ್ರೆಸ್ನ ಏನ್ ಇವತ್ತಿದೆ ಅದಕ್ಕೊಂದು ಮಸೂದೆ ತರ್ತಕ್ಕಂಥದ್ದು ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಇವತ್ತು ಹೆಣ್ಮಕ್ಳಿಗೆ, ಅಧಿಕಾರಿಗಳಿಗೆ, ಇರ್ತಕ್ಕಂಥ ಕಾರ್ಯಕರ್ತರಿಗೆ ಅಧಿಕಾರ ಬಂದಿದ ತಕ್ಷಣ ಗೂಂಡಾಗಿರಿ ಮಾಡ್ತಕ್ಕಂಥದ್ದಕ್ಕೆ ಇದೆಲ್ಲ ಒಂದು ಮಸೂದೆ ತರದು ಹೋದ್ರೆ ಇದು ಮುಂದುವರ್ಕೊಂಡು ಹೋಗ್ತದೆ. ಇವತ್ತು ಒಳ್ಳೆ ಎಕ್ಸಾಂಪಲ್ ಆಗಿದೆ. ಅವ್ರೇನು ದ್ವೇಷ ಭಾಷಣ ಅಂತಾರೆ. ಯಾಕಂದ್ರೆ ಕಾಂಗ್ರೆಸ್ ಅವರು ಇವತ್ತು ಕೊಟ್ಟಿರ್ತಕ್ಕಂಥ ಏನು ಅವ್ರ ಭರವಸೆಗಳನ್ನ ಈಡೇರಿಸ್ತಾ ಇಲ್ಲ. 2.5 ವರ್ಷ ಆಯ್ತು, ಇನ್ನ 1 ವರ್ಷ 2 ವರ್ಷ ಅಂತ ಹೇಳಿದ್ರೆ ಎಲ್ಲರೂ ಉಗಿತಾರೆ, ಇಡೀ ರಾಜ್ಯ ಕಾಂಗ್ರೆಸ್ ಉಗಿತಾರೆ. ಅದಕ್ಕೆ ದ್ವೇಷ ಭಾಷಣ ಮಾಡಬಾರ್ದು ಅಂತಕ್ಕಂಥ ಮಸೂದೆ ತರ ಕೊಟ್ಟಿದ್ದಾರೆ. ಯಾಕಂದ್ರೆ ಉಗಿಸ್ಕೋತೀವಿ ಅಂತ ತೀರ್ಮಾನ ಆಗೋಗ್ಬಿಟ್ಟಿದೆ. ಹಂಗಾಗಿ ಅದ್ರ ಜೊತೆಗೆ ಇನ್ನೊಂದು ಮಸೂದೆಯನ್ನು ತರಬೇಕು. ಅವ್ರು ಉಗಿಸ್ಕೋಬಾರ್ದು ಅಂದ್ರೆ ಇದೊಂದು ಮಸೂದೆ ತಗೊಂಡ್ಬರ್ಲಿ, ಈ ಜನರ ಮಧ್ಯದಲ್ಲಿ ಇವತ್ತು ಏನು ಗೂಂಡಾಗಿರಿ ಮಾಡ್ತಕ್ಕಂಥ ಏನು ಈ ಭಾಷೆ ಬಳಸ್ತಕ್ಕಂಥ ಇದೆಯಲ್ಲ, ಅದಕ್ಕೊಂದು ಮಸೀದಿ ತಗೊಂಡ್ಬರ್ಲಿ. ಅದು ತಗೊಂಬಂದ್ರೆ ಇದನ್ನು ತಗೊಂಡ್ಬರ್ಬೇಕು, ಎರಡು ತಗೊಂಡ್ಬರ್ಬೇಕು. ಅವ್ರಿಗೆ ಮಾನ ಮರ್ಯಾದೆ ಇದ್ರೆ. ಹಂಗಾಗಿ ಇವತ್ತು ಹೋಗಿ ನಾವು ದಯಮಾಡಿ ಎಲ್ಲರೂ ಬನ್ನಿ, ಹೆಲ್ಮೆಟ್ ತಗೊಂಡು ಆ ಹೆಣ್ಮಗಳಿಗೆ ಒಂದು ಧೈರ್ಯ ತುಂಬೋಣ, ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಮಾಡೋಣ. ಇವತ್ತು ಯಾರು ತಪ್ಪು ಮಾಡಿದಾರೆ ಶಿಕ್ಷೆ ಆಗ್ಬೇಕಂತಕ್ಕಂಥ ಕಾರ್ಯಕ್ರಮ ಆಗ್ಬೇಕಂತ ಹೇಳಿ ತಾವೆಲ್ಲ ಸಾಕಷ್ಟು ಸಾವಧಾನವಾಗಿ ಕೂತಿದ್ರಿ. ಈಗಾಗಲೇ ಸಮಯ ಆಗಿದೆ, ಹೆಚ್ಚು ಸಮಯ ತಗೊಳ್ಳಲ್ಲ. ತಾವೆಲ್ಲ ಬಂದಿರ, ತಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ.
ಅಷ್ಟೇ, ನಾವೆಲ್ಲರೂ ಕೂಡ ನಮ್ಮ ಆರೋಗ್ಯ ಅಥವಾ ಏನು ನಮ್ಮ ದ್ವಿಚಕ್ರ ವಾಹನದಲ್ಲಿ ನಾವು ಪ್ರಯಾಣ ಮಾಡೋ ಸಂದರ್ಭದಲ್ಲಿ ಪ್ರತಿನಿತ್ಯ ನಾವು ನೋಡ್ತಾ ಇದ್ದೀವಿ ಅಪಘಾತಗಳು. ವಿಶೇಷವಾಗಿ ಯುವಶಕ್ತಿ ಯುವಕರು ಅಪಘಾತದಿಂದ ಬಹಳಷ್ಟು ಜನ ತಮ್ಮ ಅಮೂಲ್ಯವಾದಂತಹ ಪವಿತ್ರವಾದ ಪ್ರಾಣವನ್ನು ಕಳ್ಕೊತಾ ಇದ್ದಾರೆ. ಅದಕ್ಕೆ ಕಾರಣ ಅವರ ಒಂದು ಬೇಜವಾಬ್ದಾರಿತನ ಅಥವಾ ಯುವಕರು ಆ ತಲೆಗೆ ಹೆಲ್ಮೆಟ್ ಧರಿಸದೇ ಬಹಳಷ್ಟು ಜನ ತಮ್ಮ ಪ್ರಾಣ ಕಳ್ಕೊತಾ ಇದ್ದಾರೆ. ಅದನ್ನು ಮನಗಂಡು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂಥ ನಮ್ಮೆಲ್ಲ ಪಕ್ಷದ ಮುಖಂಡರಿಗೆ, ವಿಶೇಷವಾಗಿ ಯುವಕರಿಗೆ ಆ ಒಂದು ಏನು ಅಪಘಾತಕ್ಕೆ ಆಗದಾಗ ಅವರ ಸುರಕ್ಷತೆ ಇರಬೇಕು, ಬಹಳ ಎಚ್ಚರಿಕೆಯಿಂದ ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಧರಿಸಿ ಇವತ್ತು ನಮ್ಮ ಘನ ಸರ್ಕಾರಗಳು ಕೂಡ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು, ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಎಲ್ಲರೂ ಕೂಡ ಹೆಚ್ಚು ಒತ್ತು ಕೊಟ್ಟು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಹೆಲ್ಮೆಟ್ ಧರಿಸಿನೇ ದ್ವಿಚಕ್ರ ವಾಹನವನ್ನು ಪ್ರಯಾಣ ಮಾಡಬೇಕು ಅಂತ ಹೇಳೋದು ಕಡ್ಡಾಯ ಕೂಡ ಮಾಡಿದರೆ ಅದಕ್ಕೆಲ್ಲರೂ ಕೂಡ ನಾವೆಲ್ಲ ಸ್ಪಂದಿಸಬೇಕಂತ ಹೇಳಿ.
1925ರ ಜನವರಿ 25ರಂದೇ ಅವರ ಜನನ ಇದೆ. ಬಂಧುಗಳೇ, ಬೆಳೆಯುವ ಪೈರು ಮೊಳಕೆಯಲ್ಲಿ ಅನ್ನೋ ಹಾಗೆ ವಾಜಪೇಯಿ ಅವರ ಎರಡನೇ ವರ್ಷದಲ್ಲಿ ಸನಾತನ ಹಿಂದೂ ಧರ್ಮದಲ್ಲಿ ಒಂದು ಸಂಪ್ರದಾಯ ಇದೆ, ನಾಮಕರಣ ಅಕ್ಷರಾಭ್ಯಾಸ ಅಂತ. ಅಕ್ಷರಾಭ್ಯಾಸಕ್ಕೆ ಪುರೋಹಿತರು ಬಂದಿರ್ತಾರೆ. ಅಲ್ಲಿ ಒಂದು ಸಂಪ್ರದಾಯ ಇದೆ.
ಮಾಡಿ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಈ ರೀತಿಯಾದಂತಹ ಒಂದು ಕಾರ್ಯಕ್ರಮವನ್ನ ನಮ್ಮ ಸೇವಾ ಸೌಧದಲ್ಲಿ ಶ್ರೀಯುತ ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂತಹ ಸೀಕಲ್ ರಾಮಚಂದ್ರೇಗೌಡರ ಒಂದು ನೇತೃತ್ವದಲ್ಲಿ ಇವತ್ತೊಂದು ದಿವಸ ಆಯೋಜನೆಗೊಳಿಸಿರೋದು ನಮಗೆಲ್ಲ ಹೆಮ್ಮೆಯ ವಿಷಯ. ಕಾರಣ ಇಷ್ಟೇ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಇಲ್ಲ ಅನ್ನೋ ಕಡೆ ಬೂತ್ ಮಟ್ಟದಲ್ಲಿ ತಳಮಟ್ಟದಿಂದ ಇವತ್ತಿನ ದಿವಸ ಪಕ್ಷವನ್ನ ಗಟ್ಟಿಯಾಗಿ ಕಟ್ಟತಕ್ಕಂಥ ಕೆಲಸವನ್ನ ಈಗಾಗಲೇ ರಾಮಚಂದ್ರಗೌಡರು, ರಾಜಣ್ಣವರು ಶುರು ಮಾಡಿದ್ದಾರೆ. ಮುಂದುವರೆದ ಭಾಗವಾಗಿ ಸ್ಥಳೀಯ ಚುನಾವಣೆಗಳಿರೋದ್ರಿಂದ ಪ್ರತಿಯೊಬ್ಬರಿಗೂ ಇದರ ಒಂದು ಮನವರಿಕೆಯನ್ನು ಮಾಡಿಕೊಡಬೇಕು. ನಮ್ಮ ಬೂತ್ ಮಟ್ಟದಲ್ಲಿ ಯಾವ ರೀತಿಯಾಗಿ ಪಕ್ಷವನ್ನ ಗಟ್ಟಿಯಾಗಿ ಕಟ್ಟಬೇಕು ಅನ್ನೋ ಒಂದು ಅರಿವನ್ನ ಮೂಡಿಸಬೇಕು ಅಂತೇಳಿ ಈ ರೀತಿಯಾದಂತಹ ವಿವಿಧ ಕಾರ್ಯಕ್ರಮಗಳನ್ನ ಸತತವಾಗಿ ಮಾಡ್ಕೊಳ್ತಾ ಬಂದಿದ್ದೀವಿ. ಸುಮಾರು ಜನ ಅಂದ್ಕೋಬಹುದು, ಬಿಜೆಪಿ ಅಂತ ಹೇಳಿದ್ರೆ ಏನಪ್ಪಾ ತಿಂಗಳಿಗೆ 2 ಮೀಟಿಂಗ್ ಇರ್ತದೆ, 3 ಮೀಟಿಂಗ್ ಇರ್ತದೆ ಅಂತ ಹೇಳಿದ್ರೆ. ಪಕ್ಷ ಸಂಘಟನೆ ಅಂತ ಹೇಳಿದ್ರೆ ಅದೇ ರೀತಿ ಅನ್ಯ ಪಕ್ಷಗಳ ತರ ಎಲೆಕ್ಷನ್ ಸೇಮ್ ಟೈಮಲ್ಲಿ ಸುಮ್ಮನೆ ಡ್ಯಾಮ್ ಡುಮ್ ಅಂತ ಮಾಡ್ತಕ್ಕಂಥದ್ದಲ್ಲ. ಅವ್ರು ಮಾಡೋದಷ್ಟೇ, ಎಲೆಕ್ಷನ್ ಯಾವತ್ತಿದೆಯೋ ಅವತ್ತಿನ ದಿವಸ, ಅವತ್ತು ಹಿಂದಿನ ದಿವಸ, ಇಲ್ಲ ಒಂದು ವಾರ ತಿಂಗಳ ಹಿಂದ್ಗಡೆ ಡ್ಯಾಮು ಡೂಮ್ ಅಂತ ಹೇಳ್ಬಿಟ್ಟು ಮಾಡ್ಬಿಡ್ತಾರೆ. ಆದ್ರೆ ನಮಗಿಲ್ಲಿ ಬಿಜೆಪಿ ಪಕ್ಷ ಬೂತ್ ಮಟ್ಟದಿಂದ ತಳಮಟ್ಟದಿಂದ ಗಟ್ಟಿಯಾಗಿ ಕಟ್ಟಬೇಕು ಅಂತ ಹೇಳಿದ್ರೆ ಬೂತ್ ಮಟ್ಟದಲ್ಲೂ ಸಹ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ನಮ್ಮ ಪಕ್ಷವನ್ನ ಗಟ್ಟಿಯಾಗಿ ಕಟ್ಟತಕ್ಕಂಥ ಕೆಲಸವನ್ನ ಈಗ ಇವತ್ತಿನ ದಿವಸ ಸೀಕಲ್ ರಾಮಚಂದ್ರ ಗೌಡರ ಒಂದು ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಅವ್ರು ಯಾಕೆ ಇಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜ್ಯದಿಂದ ಏನೆಲ್ಲ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ, ಆ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡಿದ್ದೆ ಆದ್ರೆ ಜಿಲ್ಲಾಧ್ಯಕ್ಷರಾಗಿ ತಾಲೂಕಿನಲ್ಲೇ ನಮ್ಮ ಅದೃಷ್ಟ ಶಿಡ್ಲಘಟ್ಟದಿಂದ ಆಯ್ಕೆಯಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರು ಕಾರ್ಯಕ್ರಮಗಳನ್ನ ಮೊಟಕುಗೊಳಿಸೋದು, ಸುಮ್ಮನೆ ಏನೋ ಹೇಳಿದಾಗ ನೋಡೋಣ ಅಂತೇಳಿ ಅದನ್ನ ಮುಂದಕ್ಕೆ ಹಾಕೋದು ಮಾಡಿದ್ರೆ ಬೇರೆ ತಾಲೂಕುಗಳು ಅದನ್ನ ಫಾಲೋ ಮಾಡ್ತಾರೆ. ಹಾಗಾಗಿ ಯಾವುದೇ ಒಂದು ಕಾರ್ಯಕ್ರಮದ ರಾಜ್ಯದಿಂದ ಬಂದಿದ್ದ ಕಾರ್ಯಕ್ರಮವನ್ನ ಚಾಚೂ ತಪ್ಪದೆ ಅದನ್ನ ಸುಸಜ್ಜಿತವಾಗಿ ಒಂದು ಪ್ಲಾನ್ ಅನ್ನು ಮಾಡಿಕೊಂಡು ಪ್ರತಿಯೊಬ್ಬ ಕಾರ್ಯಕರ್ತರನ್ನ ಮುಖಂಡರನ್ನ ತಲುಪೋದ್ರ ಮುಖಾಂತರ ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತಗೊಂಡು ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷವನ್ನ ಕಟ್ಟತಕ್ಕಂಥ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಇವತ್ತಿನ ದಿವಸ ನಮಗೆ ಒಂದು ಸೌಭಾಗ್ಯ, ನಮ್ಮ ಮಾಜಿ ಪ್ರಧಾನಿಗಳು, ದೇಶ ಕಂಡಂತಹ ಅತ್ಯದ್ಭುತ ವ್ಯಕ್ತಿ ಹಾಗೂ ತಳಮಟ್ಟದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಗಟ್ಟಿಯಾಗಿ ಕಟ್ಟಿ ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಳದೆ ಇವತ್ತಿನ ದಿವಸ ಅಧಿಕಾರ ಇದ್ದಾಗ ಯಾವುದೇ ಅಧಿಕಾರದ ಕುರ್ಚಿಗೂ ಅವರು ಅಂಟುಕೊಳ್ಳದೆ, ಅವಕಾಶ ಇದ್ದಾಗ ಏನೆಲ್ಲ ನಮ್ಮ ಭಾರತ ದೇಶಕ್ಕೆ ಕೊಡುಗೆಗಳನ್ನು ಕೊಡಬಹುದು ಅದನ್ನೆಲ್ಲ ಮಾಡಿ ಒಂದು ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆಗೆ ಏನು ಕೊಡಬಹುದು ಅನ್ನೋದನ್ನ ಒಂದು ವಿಷನ್ ಅನ್ನ ಇಟ್ಕೊಂಡು ರಾಜಕಾರಣ ಮಾಡಿರ್ತಕ್ಕಂತಹ ಒಬ್ಬ ಮಹಾನ್ ವ್ಯಕ್ತಿಯನ್ನ ಇವತ್ತಿನ ದಿವಸ ನಾವೆಲ್ಲ ಸ್ಮರಿಸ್ತಾ ಇದೀವಿ. ಅವರು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರ ಕನಸುಗಳು ತುಂಬಾ ದೊಡ್ಡದಾಗಿತ್ತು. ಅವರ ಕನಸುಗಳನ್ನ ಇವತ್ತಿನ ದಿವಸ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ನರೇಂದ್ರ ಮೋದಿಜಿಯವರು ಈಡೇರಿಸ್ತಾ ಇರ್ತಾರೆ, ನಾವೆಲ್ಲ ನೋಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ದಿವಸ ಆ ಪುಣ್ಯಾತ್ಮನ್ನ ನೆನೆಸ್ಕೊಳ್ಳೋದ್ರ ಮುಖಾಂತರ 101ನೇ ವರ್ಷ 101ನೇ ವರ್ಷ ಅಲ್ಲ, 1000 ವರ್ಷ ಆದ್ರೂ ಆ ಪುಣ್ಯಾತ್ಮನ್ನ ನಾವೆಲ್ಲ ನೆನೆಸ್ಕೊಳ್ಳೇಬೇಕಾಗ್ತದೆ. ಯಾಕಂದ್ರೆ ಅಂತ ಕೊಡುಗೆಯನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ವಿಶೇಷವಾಗಿ ಕೊಟ್ಟಿರ್ತಕ್ಕಂತಹ ಯಾರಾದರೂ ಅತ್ಯದ್ಭುತ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ಬಂದಿರತಕ್ಕಂಥ ನಮ್ಮ ಕಾರ್ಯಕರ್ತರಿಗೆ ಮನವಿಯನ್ನು ಮಾಡ್ಕೋತೀವಿ. ಅವರು ಯಾವುದೇ ರಾಜಕಾರಣಕ್ಕೆ ಎಂಟ್ರಿ ಆಗಬೇಕಾಗಿದ್ರೆ ಅವ್ರಿಗೆ ಯಾವುದೇ ಹಿನ್ನೆಲೆ ಇರಲಿಲ್ಲ. ನಾವು ಅಷ್ಟೇ, ಇಲ್ಲಿ ಪಕ್ಷದಲ್ಲಿ ನಮಗೆ ಇವತ್ತು ಒಂದು ಶಕ್ತಿ ಕಡಿಮೆ ಇರ್ಬೋದು, ಆದ್ರೆ ನಾವು ಇದನ್ನ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಪಕ್ಷವನ್ನ ಬೂತ್ ಮಟ್ಟದಲ್ಲಿ ಕಟ್ಟಬೇಕು ಅಂತ ಹೇಳಿದ್ರೆ ನೀವೆಲ್ಲರೂ ಸಹ ಸಹಕಾರ ಕೊಡಬೇಕಾಗ್ತದೆ. ಯಾಕಂದ್ರೆ ಲೋಕಲ್ ಸ್ಥಳೀಯ ಚುನಾವಣೆಗಳ ಹತ್ರ ಇರೋದ್ರಿಂದ ನಾವೆಲ್ಲರೂ ಸಹ ಇನ್ಯಾರೂ ಸಹ ಮೈಗೆಡಬಾರ್ದು, ನಿದ್ದೆ ಮಾಡಬಾರ್ದು. ಇವತ್ತಿನಿಂದಲೇ ನಾವು ಬೂತ್ ಮಟ್ಟದಲ್ಲಿ ನಾವು ಪಂಚಾಯಿತಿಯಲ್ಲಿ ಯಾವ ರೀತಿ ಗೆಲ್ಲಬೇಕು, TPಯಲ್ಲಿ ಯಾವ ರೀತಿ ಗೆಲ್ಲಬೇಕು, ZPಯಲ್ಲಿ ಯಾವ ರೀತಿ ಗೆಲ್ಲಬೇಕು, ಸ್ಥಳೀಯ ಚುನಾವಣೆಗಳು ಯಾವ ರೀತಿ ಯಾವ್ದು ಬಂದ್ರೆ ಯಾವ ರೀತಿ ಗೆಲ್ಲಬೇಕು ಅನ್ನೋದನ್ನ ಇವತ್ತಿನಿಂದಲೇ ನಾವು ಎಲ್ಲರೂ ಸಹ ಪಣತೊಟ್ಟು ಕೆಲಸ ಮಾಡಿದ್ರೆ ಮಾತ್ರ ನಿಮ್ಮೂರಲ್ಲಿ ನೀವು ನಾಯಕತ್ವವನ್ನು ಉಳಿಸ್ಲಿಕ್ಕೆ ಸಾಕ್ಷಿ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಇಷ್ಟು ದಿನ ಯಾವ ರೀತಿ ಇದ್ದೋ ಅದೇ ತರನೇ ಮುಂದುವರ್ತಕ್ಕಂಥ ಹೋಗ್ತಕ್ಕಂಥ ಸನ್ನಿವೇಶಗಳು ನಮ್ಮಿಂದ ದೂರ ಇಲ್ಲ. ಹಾಗಾಗಿ ಈ ವೇದಿಕೆಯ ಮುಖಾಂತರ ಎಲ್ರಿಗೂ ಮನವಿ ಮಾಡ್ಕೊತೀನಿ, ದಯಮಾಡಿ ಇವತ್ತಿನಿಂದಲೇ ಪಕ್ಷಕ್ಕೆ ನಿಷ್ಠರಾಗಿ ಭಾರತೀಯ ಜನತಾ ಪಾರ್ಟಿ ಇನ್ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟದಲ್ಲಿ ಅಧಿಕಾರ ಹಿಡೀಲಿಕ್ಕೆ ಏನು ಬೇಕು ಅದನ್ನೆಲ್ಲ ನಾವು ಇವತ್ತಿನಿಂದನೇ ಶುರು ಮಾಡಬೇಕು. ಬೂತ್ ಮಟ್ಟದಲ್ಲಿ ಗಟ್ಟಿಯಾಗಿ ಕಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಮನವಿ ಮಾಡ.